ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಬಹಳ ಆಸಕ್ತಿದಾಯಕ ಮತ್ತು ಅಷ್ಟೇ ಗಂಭೀರವಾದ ವಿಷಯದ ಬಗ್ಗೆ ಮಾತಾಡೋಣ. ಭಾರತವನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಭಾರತ ಒಂದು ಡಾಮಿನೆಂಟ್ ಫೋರ್ಸ್ ಅಂತ ಇಡೀ ಜಗತ್ತು ಹೇಳುತ್ತದೆ. ಹೌದು, ಡಾಮಿನೆಂಟ್ ಫೋರ್ಸ್ ಅಂದ್ರೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ತನ್ನದೇ ಆದ ಪ್ರಾಬಲ್ಯ ಹೊಂದಿರುವ ಎಲ್ಲರಿಗಿಂತ ಶಕ್ತಿಯಾದ ಸೇನೆ ಎಂದರ್ಥ. ಈ ಮಾತಿಗೆ ತುರ್ಕಿಗೂ ಸೇರಿ ಕೆಲವು ದೇಶಗಳಿಂದ ಉತ್ತರ ಸಿಕ್ಕಿದೆ. ಯಾಕಂದ್ರೆ ಇತ್ತೀಚೆಗೆ ಟರ್ಕಿಯ ಖಲೀಫಾ ಆಗಲು ಬಯಸುವ ಮುಸ್ಲಿಂ ರಾಷ್ಟ್ರಗಳೇ ತುರ್ಕಿಗೆ ಕನ್ನಡಿ ಹಿಡಿದಿರುವ ಘಟನೆ ನಡೆದಿದೆ. ಗೆಳೆಯರೇ, ಇದು ತೆರೆಮರೆಯಲ್ಲಿ ನಡೆಯುತ್ತಿರುವ ಒಂದು ರೀತಿಯ ಯುದ್ಧ. ಇದು ಎಂದಿಗೂ ಮುಗಿಯುವ ಯುದ್ಧವಲ್ಲ. ಭಾರತ ಪಾಕಿಸ್ತಾನ ಯುದ್ಧದ ನಂತರ ತುರ್ಕಿ ಮತ್ತು ಭಾರತದ ಸಂಬಂಧಗಳು ಇನ್ನಷ್ಟು ಬಿಗಡಾಯಿಸಿವೆ. ಪಾಕಿಸ್ತಾನಕ್ಕೆ ಜಾಗತಿಕ ಅಥವಾ ಪ್ರಾದೇಶಿಕವಾಗಿ ಯಾವುದೇ ಪ್ರಭಾವ ಇಲ್ಲದ ಕಾರಣ ತುರ್ಕಿ ಮುಸ್ಲಿಂ ದೇಶಗಳ ನಡುವೆ ಪಾಕಿಸ್ತಾನಕ್ಕೆ ಬೆಂಬಲ ಕೊಡುವುದಕ್ಕಾಗಿ ಪ್ರಯತ್ನಿಸುತ್ತಿದೆ. ತುರ್ಕಿ ಹಲವು ಬಾರಿ ಮುಸ್ಲಿಂ ದೇಶಗಳ ಸಂಘಟನೆ OIC ಮೇಲೆ ಒತ್ತಡ ಹೇರಿ ಭಾರತದ ವಿರೋಧಿ ಹೇಳಿಕೆಗಳನ್ನು ನೀಡುವಂತೆ ಮಾಡಿದೆ. ಆದರೆ ಇಲ್ಲಿ ಸಾಲಿಡ್ ಆಕ್ಷನ್ ಕೈಗೊಳ್ಳದ ಹೊರತು ಕೇವಲ ಹೇಳಿಕೆಗಳಿಂದ ಏನೂ ಆಗುವುದಿಲ್ಲ. ಈಗ ಸಿಕ್ಕಿರುವ ವರದಿಗಳ ಪ್ರಕಾರ ತುರ್ಕಿ ಕೆಲವು ಮುಸ್ಲಿಂ ದೇಶಗಳೊಂದಿಗೆ ಸೇರಿ ಭಾರತದ ಹಡಗುಗಳಿಗೆ ಅಡ್ಡಿಪಡಿಸಲು ಪ್ರಯತ್ನಿಸಿದೆ. ಅಂದರೆ ಭಾರತದ ಸರಕು ಸಾಗಣೆ ಹಡಗುಗಳಿಂದ ದಾರಿ ನೀಡದಿರುವುದು ಅಥವಾ ದಾರಿ ನೀಡುವ ಪ್ರಕ್ರಿಯೆಯನ್ನು ಕಷ್ಟಕರವಾಗಿಸುವುದು ಮುಂತಾದ ಮೂಲಕ ತುರ್ಕಿ ತೆರೆಮರೆಯಲ್ಲಿ ಸಮುದ್ರದಲ್ಲಿ ಭಾರತಕ್ಕೆ ಸವಾಲುಗಳನ್ನು ಸೃಷ್ಟಿಸಲು ಪ್ರಯತ್ನಿಸಿದೆ. ಆದರೆ ಇಲ್ಲಿ ಮಿಡಲ್ ಈಸ್ಟ್ ಏಷ್ಯಾದ ಕೆಲವು ವರದಿಗಳು ಹೇಳುವ ಪ್ರಕಾರ OIC ಪಾಕಿಸ್ತಾನದ ಪರವಾಗಿ ಒಂದೆರಡು ಬಾರಿ ಭಾರತದ ವಿರೋಧಿ ಹೇಳಿಕೆಗಳನ್ನು ನೀಡಿದರೂ ಭಾರತದ ಹಡಗುಗಳ ಮಾರ್ಗವನ್ನು ತಡೆಯಲು ಯಾವುದೇ ಮುಸ್ಲಿಂ ದೇಶ ಸಿದ್ಧವಿಲ್ಲ. ಯಾಕಂದ್ರೆ ಭಾರತದ ಹಡಗುಗಳ ಮಾರ್ಗವನ್ನು ತಡೆಯುವುದು ಒಂದು ಘರ್ಷಣೆಗೆ ಕಾರಣವಾಗಬಹುದು. ಹಾಗಾಗಿ ಸಮುದ್ರದಲ್ಲಿ ಭಾರತ ವಿರೋಧಿ ತುರ್ಕಿಯ ಈ ಯೋಜನೆ ಹೀನಾಯವಾಗಿ ಸೋತಿದೆ. ಹೇಳಿಕೆ ನೀಡುವುದು ಬೇರೆ ವಿಷಯ, ಆದರೆ ಯಾವುದೇ ಮುಸ್ಲಿಂ ದೇಶವು ಭಾರತದ ನೌಕಾಪಡೆಯೊಂದಿಗೆ ಘರ್ಷಣೆ ಮಾಡಲು ಧೈರ್ಯ ತೋರಿಸಿಲ್ಲ. OIC ಒಂದು ರಾಜಕೀಯ ಸಂಘಟನೆಯೇ ಹೊರತು ಮಿಲಿಟರಿ ಸಂಘಟನೆ ಅಲ್ಲ. ಗೆಳೆಯರೇ, ಈ OIC ತನ್ನದೇ ಆದ ಯಾವುದೇ ಸೇನೆ ಅಥವಾ ನೌಕಾಪಡೆಯನ್ನ ಹೊಂದಿಲ್ಲ. ಈ ವಿಷಯದಲ್ಲಿ ಎಲ್ಲಾ ಮುಸ್ಲಿಂ ದೇಶಗಳು ವಿಭಿನ್ನವಾಗಿವೆ. ಹಾಗೆ ನೋಡುವುದಾದರೆ ಹಿಂದೂ ಮಹಾಸಾಗರ ಅಥವಾ ಅರಬ್ಬಿ ಸಮುದ್ರದಲ್ಲಿ ತುರ್ಕಿಯ ಯಾವುದೇ ಪ್ರಭಾವ ಇಲ್ಲದ ಕಾರಣ ಸ್ವತಃ ತುರ್ಕಿ ನೌಕಾಪಡೆಗೆ ಭಾರತದ ಮಾರ್ಗವನ್ನು ತಡೆಯುವ ಧೈರ್ಯವಿಲ್ಲ. ಆದರೆ ಈ ತುರ್ಕಿ ತೆರೆಮರೆಯಲ್ಲಿ ಭಾರತಕ್ಕೆ ಹಾನಿ ಮಾಡಲು ಪ್ರಯತ್ನಿಸುತ್ತಿದೆ. ಹಾಗಾಗಿ ತುರ್ಕಿಯ ಈ ಪ್ರಯತ್ನವನ್ನ ಶಾಶ್ವತವಾಗಿ ನಿಲ್ಲಿಸಬೇಕು. ಯಾಕಂದ್ರೆ ತುರ್ಕಿ ಸೋಮಾಲಿಯಾದಲ್ಲಿ ಮಿಲಿಟರಿ ನೆಲೆ ಸ್ಥಾಪಿಸಿ ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ತನ್ನ ಪ್ರಭಾವವನ್ನ ಹೆಚ್ಚಿಸಿಕೊಳ್ಳಲು ಬಯಸ್ತಾ ಇದೆ. ತುರ್ಕಿ ಜಿಬೂಟಿ ಮತ್ತು ಸುಡಾನ್ನಲ್ಲಿಯೂ ಮಿಲಿಟರಿ ನೆಲೆಗಳನ್ನು ಸ್ಥಾಪಿಸಲು ಪ್ರಯತ್ನಿಸಿದೆ. ಹೀಗಾಗಿ ಭವಿಷ್ಯದಲ್ಲಿ ಭಾರತ ಮತ್ತು ತುರ್ಕಿಯ ನೌಕಾಪಡೆಗಳ ನಡುವೆ ಘರ್ಷಣೆಗಳು ಉಂಟಾಗುವ ಸಾಧ್ಯತೆ ಇದೆ. ಭಾರತವು ನಿಯಮಿತವಾಗಿ ಪರ್ಷಿಯನ್ ಕೊಲ್ಲಿ, ಅಂಡಮಾನ್ ಮತ್ತು ನಿಕೋಬಾರ್, ಮಲಕ್ಕಾ ಮತ್ತು ಪೂರ್ವ ಆಫ್ರಿಕಾದವರೆಗೆ ನೌಕಾ ಕಾರ್ಯಾಚರಣೆಗಳನ್ನು ನಡೆಸುತ್ತದೆ. ಹಾಗೂ ಈ ಸಂಪೂರ್ಣ ಪ್ರದೇಶದಲ್ಲಿ ಭಾರತಕ್ಕೆ ಯಾರು ಸರಿಸಾಟಿ ಇಲ್ಲ.
ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ರಕ್ಷಣಾ ಕ್ಷೇತ್ರದ ಬಗ್ಗೆ ಇದ್ದ ಮಾಹಿತಿ ಇಷ್ಟೇನೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೊಸ ವಿಷಯಗಳೊಂದಿಗೆ. ಅಲ್ಲಿಯವರೆಗೂ ಎಲ್ರಿಗೂ ಧನ್ಯವಾದಗಳು. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.